Hey buddy, welcome back to my YouTube channel Fitness and Fashion in Kannada. Last ವಿಡಿಯೋದಲ್ಲಿ ನಾವು ಜುಡಿಯೋ ಸೇಲ್ ಬಗ್ಗೆ ರಿವ್ಯೂ ಮಾಡಿದ್ವಿ. ಸೊ ಅಟ್ ಪ್ರೆಸೆಂಟ್ ನಾವು ವೆಸ್ಟ್ ಸೈಡ್ಗೆ ಬಂದಿದ್ದೀನಿ. ವೆಸ್ಟ್ ಸೈಡ್ ಅಲ್ಲಿ ಕೂಡ ಒಂದು ಬಿಗ್ ಸೇಲ್ ನಡೀತಾ ಇದೆ, same Independence Day sale. So ಏನೇನೆಲ್ಲ ಕಲೆಕ್ಷನ್ ಇದೆ, ಏನೇನೆಲ್ಲ ಪ್ರಾಡಕ್ಟ್ಸ್ ಇದೆ, ಶರ್ಟ್ಸು, ಟಿ ಶರ್ಟ್ಸು, ಬಾಯ್ಸ್ಗೆ ಪ್ಯಾಂಟ್ಸು, ಜಾಗರ್ಸು ಏನೇನಿದೆ, ಎಷ್ಟೆಷ್ಟು ಪ್ರೈಸಸ್ ಅಲ್ಲಿ ಇದೆ ಎಲ್ಲ ಹೋಗಿ ನೋಡೋಣ. ಸೊ ನೋಡ್ಬೋದು ಇಲ್ಲಿ ತ್ರೀ ನೈನ್ ನೈನ್ಗೆ single single colour collared T shirts ಇದೆ. ಎಲ್ಲ ಸಿಂಗಲ್ ಸಿಂಗಲ್ ಕಲರು, ಯಾವ್ದು ಥರ ಪ್ಯಾಟ್ರನ್ಸ್ ಇಲ್ಲ. ಒಂದೊಂದು ಮಾತ್ರ ಸಿಂಗಲ್, ಒಂದು ಸಿಂಪಲ್ ಸಿಂಪಲ್ ಪ್ಯಾಟ್ರನ್ಸ್ ಇರೋದು. ಸಿಂಗಲ್ ಕಲರು ತುಂಬ ಚೆನ್ನಾಗಿದೆ. ಎಲ್ಲ ರಿಲ್ಯಾಕ್ಸ್ ಫಿಟ್ ಗೈಸ್, ಎಲ್ಲ ರಿಲ್ಯಾಕ್ಸ್ ಫಿಟ್ಟೇ ಇರೋದು ಇವು, ಚೆನ್ನಾಗಿದೆ. ನೆಕ್ಸ್ಟ್ ಇಲ್ಲಿ ನೋಡೋದಾದ್ರೆ ಸೇಮ್ ತ್ರೀ ನೈನ್ ನೈನ್ಗೆ ಇಲ್ಲಿ ಕಾಲರ್ಲೆಸ್ ಅಷ್ಟೇ. ಬಟ್ ನನ್ನನ್ನು ಕೇಳಿದ್ರೆ ಇವೆರಡಕ್ಕೂ ಕಂಪೇರ್ ಮಾಡಿದ್ರೆ ಇವೇ ಚೆನ್ನಾಗಿದೆ ಕ್ವಾಲಿಟಿ ವೈಸ್. ಇವು quality okay, not that great. Four hundred ಕೊಡೋಷ್ಟು ಏನಿಲ್ಲ ಇವು. ಶರ್ಟ್ಸು ಸುಮಾರು ಅಂದರೆ ಸುಮಾರು ಶರ್ಟ್ಸ್ ಇದೆ, ಎಲ್ಲ ಸೆವೆನ್ ಡಬಲ್ ನೈನು. ಜುಡಿಯೋದಲ್ಲೆಲ್ಲ ಕಂಪೇರ್ ಮಾಡೋಕ್ಕಾಗಲ್ಲ, ಬಟ್ ಕ್ವಾಲಿಟಿ ಇದೊಂದು ಸ್ವಲ್ಪ ಪ್ರೀಮಿಯಂ ಆಗಿರುತ್ತೆ ಕಂಪೇರ್ ಟು ಜುಡಿಯೋ ಅಷ್ಟೇ. ನೋಡಿ ಗೈಸ್, ಕಲೆಕ್ಷನ್ಸು ಚೆನ್ನಾಗಿದೆ. ಇಲ್ಲಿ ಇವೆಲ್ಲ ನೋಡಿ ಗೈಸ್, ಎಲ್ಲ triple nine. Sweat shirts, hoodies, hoodies ಎಲ್ಲ ಪ್ರೀಮಿಯಂ ಆಗಿದೆ. ಕ್ಲಾತ್ ಎಲ್ಲ ಫೀಲೇ ಗೊತ್ತಾಗುತ್ತೆ ಆ್ಯಕ್ಚುಲಿ, ಚೆನ್ನಾಗಿದೆ. ಏಯ್ಟ್ ಹಂಡ್ರೆಡ್ ರುಪೀಸ್ ಇದೆಲ್ಲ ಅಷ್ಟೊಂದೇನು ಬರ್ತಿಲ್ಲ ಆ್ಯಕ್ಚುಲಿ. ಏಯ್ಟ್ ಹಂಡ್ರೆಡ್ ರುಪೀಸ್ ಏನು ಕೊಡೋಕ್ಕಾಗಲ್ಲ. ಈ ಶರ್ಟ್ಸ್ಗೆಲ್ಲ.
ಗೈಸ್, ಎಲ್ಲ ಕೊರಿಯನ್ ಟೈಪು
ಶರ್ಟ್ಸು ನಾವು ಸೇಮ್ ಜುಡಿಯೋದಲ್ಲಿ ನೋಡಿದ್ವಿ ಲಾಸ್ಟ್ ವಿಡಿಯೋದಲ್ಲಿ. ಆ್ಯಕ್ಚುಲಿ ಜುಡಿಯೋ ವಿಡಿಯೋದಲ್ಲಿ ನೋಡ್ಬೋದು, ಸೇಮ್ ಇದೇ ಥರ ಇತ್ತು. ಬಟ್ ಅಲ್ಲಿ ಪ್ರೈಸ್ ನೋಡೋದಾದ್ರೆ around four hundred four nine nine ಆಯಿತು. ಬಟ್ ಇಲ್ಲಿ ತ್ರಿಬಲ್ ನೈನ್ ಇದೆ. ಬಟ್ ಕ್ವಾಲಿಟಿನೂ ಅದೇ ಪ್ರೈಸಿಗೆ ತಕ್ಕಂಗಿದೆ ಆ್ಯಕ್ಚುಲಿ, ತುಂಬ ಪ್ರೀಮಿಯಂ ಆಗಿದೆ ಕ್ವಾಲಿಟಿ.
ಸೊ ಸುಮಾರು ಪ್ಯಾಂಟ್ಸ್ ಇದೆ, ಸಖತ್ತಾಗಿದ್ದಾವೆ ಕ್ವಾಲಿಟಿ ಕೂಡ. ಈ ಕಲರ್ ನೋಡಿ ಹೆಂಗಿದೆ, ಮಾಸ್ ಆಗಿದೆ ಆಕ್ಚುಲಿ, ಸಖತ್ತಾಗಿದೆ ಕ್ವಾಲಿಟಿ ಇದು. ಕಲರ್ ನೋಡಿ ಗೈಸ್. ಓ ಇವ್ರದ್ದೇ ಆದಂತ ಒಂದು ಟ್ರೆಂಡಿ ಆಗಿದೆ ಈ ಜೀನ್ಸಸ್ ಎಲ್ಲ. ಬಟ್ ಯಾರು ಇಷ್ಟ ಪಡಲ್ಲ ಜಾಸ್ತಿ ಜನ ಇಂಡಿಯನ್ಸ್. ಬಟ್ ಇದೇ ಒಂಥರ ಒಂದು ಯುನಿಕ್ ಯುನಿಕ್ ಆಗಿದೆ ಇವೆಲ್ಲ. ಸ್ವಲ್ಪ ಸುಮಾರು ಅಂದ್ರೆ ಸುಮಾರು ಶರ್ಟ್ಸ್ ಇದೆ ನೋಡ್ಬೋದು. ಫುಲ್ ಸ್ಲೀವ್ಸು ಇದೆಲ್ಲ ತ್ರಿಬಲ್ ನೈನು. ತ್ರಿಬಲ್ ನೈನ್ ಕೊಡೋಷ್ಟಿಲ್ಲ, ಅಷ್ಟೊಂದು ಕ್ವಾಲಿಟಿ ಇಲ್ಲ. ಬಟ್ ಇದು ಒಂದು ಸ್ವಲ್ಪ ಪ್ರೀಮಿಯಮ್ ಆಗಿದೆ. ಏನಂದರೆ ಆ ಕ್ಲಾತ್ ಕ್ಲಾತ್ ಸ್ವಲ್ಪ ಪ್ರೀಮಿಯಂ ಆಗಿದೆ and compare to Zudio. Guys ನೋಡಿ ಗೈಸ್, ಸೇಮ್ ಇವೆಲ್ಲ ಬೀಚ್ ವೇರ್ ಶರ್ಟ್ಸು ಸೇಮ್ ಗೋವಾದಲ್ಲಿ ಟೂ ಹಂಡ್ರೆಡ್ ತ್ರೀ ಹಂಡ್ರೆಡ್ ಸಿಗ್ಬೋದು, ಬಟ್ ಇಲ್ಲೆಲ್ಲ ಸೆವೆನ್ ನೈನ್ ನೈನ್ ಇದೆ. ಇದೇ ಇವ್ರದ್ದು offer price. But original M R P ಬಂದುಬಿಟ್ಟು triple nine thousand rupees M R P. But ಆಫರಲ್ಲಿ ಇವಾಗ ಸೆವೆನ್ ಡಬಲ್ ನೈನ್ ಸಿಗ್ತಾ ಇದೆ. ಚೆನ್ನಾಗಿದೆ ನೋಡ್ಬೋದು. ಮತ್ತು ಇಲ್ಲಿ ನೋಡೋದಾದರೆ one two double Naina offer. One two double ನೈನ್ಗೆ ಓ ಒಳ್ಳೆ ಪ್ರೀಮಿಯಮ್ ಆಗಿದೆ ಇದು ನೋಡೋಕ್ಕೆ. ಕ್ವಾಲಿಟಿ ಎಲ್ಲ ದಪ್ಪ ಗಟ್ಟಿಯಾಗಿದೆ, ಪ್ರೀಮಿಯಂ ಶರ್ಟ್. ಇದು ಅಷ್ಟೇ ಶರ್ಟ್ ನೋಡಿದ್ದು ಸಖತ್ತಾಗಿದೆ. One two double nine zip finish ಇದೆಲ್ಲ ನೋಡ್ಬೋದು, ಸುಮಾರಿದೆ ನೋಡಿ ಗೈಸ್. ಇವು ಜಿಪ್ಪು ಹುಡೀಸ್ ತರ ಇದೆ, ಸಖತ್ತಾಗಿದೆ ಇವೆಲ್ಲ quality. One two double nine ಕಣ್ಣು ಮುಚ್ಕೊಂಡು ಕೊಡ್ಬೋದು ಒನ್ ಟು ಡಬಲ್ ನೈನ್ ಇದಕ್ಕೆಲ್ಲ. ಅಷ್ಟೊಂದು ಪ್ರೀಮಿಯಂ ಆಗಿದೆ, ಕ್ವಾಲಿಟಿನೂ ಹಂಗೆ ಇದೆ, ಸೂಪರ್ ಆಗಿದೆ ಕ್ವಾಲಿಟಿ. ಗೈಸ್ ಇವೆಲ್ಲ ನೋಡ್ಬೋದು. ಶಾರ್ಟ್ಸು ಇದೆ, ಶಾರ್ಟ್ಸ್ ಎಲ್ಲ ಸಖತ್ತಾಗಿದೆ. Four double nine five hundred ಈಸಿಯಾಗಿ ಕೊಡ್ಬೋದು, ತುಂಬ ಚೆನ್ನಾಗಿದೆ. ಈ ಶರ್ಟ್ಸ್ ನೋಡ್ತಾ ಇದ್ರೇನೆ ಇದು ಬಾಯ್ಸ್ the girls the ಗೊತ್ತಾಗ್ತಾ ಇಲ್ಲ ಫಸ್ಟು.
ಮೆನ್ಸ್ ಕಲೆಕ್ಷನ್ ಈ ಸೈಡ್ ಬರಲಿಲ್ಲ ಆಕ್ಚುಲಿ. ಈ ಕಡೆನೂ ಒಳ್ಳೆ ಕಲೆಕ್ಷನ್ ಇದೆ. ಸೆವೆನ್ ಡಬಲ್ ನೈನ್ ಇದು. ನೋಡಿ ಹೆಂಗಿದೆ ಅಂತ ತೋರಿಸ್ತೀನಿ ಒಂದು ತೆಗೆದು ನೋಡಿ ಹೆಂಗೆ ಹೇಳಿ, ಸಾಕಾಗಿದೆಯಲ್ಲ. ಸೆವೆನ್ ಡಬಲ್ ನೈನ್ ಇದು, ಏಯ್ಟ್ ಹಂಡ್ರೆಡು. ಚೆನ್ನಾಗಿದೆ ಇದು, ಒಳ್ಳೆ ಪ್ರೀಮಿಯಂ ಆಗು ಇದ್ದಾವೆ. ಸುಮಾರು ಅಂದರೆ ಸುಮಾರು ಇದ್ದಾವೆ ಕಲೆಕ್ಷನ್ಸ್. ಶರ್ಟ್ಸ್ ಎಲ್ಲ ಸುಮಾರಿದೆ, ಎಲ್ಲ ಸೆವೆನ್ ಡಬಲ್ ನೈನ್. ಜಾಸ್ತಿ ಅಂದರೆ ಜಾಸ್ತಿ ಇದ್ದಾವೆ. ಒಂದು ಒಳ್ಳೆ ಎತ್ನಿಕ್ ವೇರ್ ಥರ ಎಲ್ಲಾದರೂ ಹಾಕ್ಬೇಕು ಅಂತಂದರೆ ಫಾರ್ಮಲ್ ಶರ್ಟ್ಸ್, ಫಾರ್ಮಲ್ ಪ್ಯಾಂಟ್ಸ್ ಇವೆಲ್ಲ ಆ್ಯಕ್ಚುಲಿ ಆಫರಲ್ಲಿ ಇಲ್ಲ ಇವು, ಬಟ್ ಅಲ್ಲಿದ್ದಾವೆ ಸೆವೆನ್ ಡಬಲ್ ನೈನ್ಗೆ. ಆಲ್ರೆಡಿ ಕ್ರೌಡ್ ಇದೆ ಇಲ್ಲೆಲ್ಲ. ಶರ್ಟು ಓ ಚೆನ್ನಾಗಿದೆ ಕ್ವಾಲಿಟಿ ಇದು, ಥರ ಸಿಲ್ಕ್ ಕ್ಲಾತು, not cotton. ಚೆನ್ನಾಗಿದೆ. ಇದೆಲ್ಲ ಕಾಟನು. ಪ್ಲೀಸ್ ಶೂ ಕಲೆಕ್ಷನ್ಸು ಅಷ್ಟೇ ಸುಮಾರು ಜಾಸ್ತಿ ಇದೆ. ಕಲರ್ಸು ವೆರೈಟಿ ವೆರೈಟಿ ಕಲರ್ಸ್ ಎಲ್ಲ ಇದೆ, ಕಲೆಕ್ಷನ್ಸು ತುಂಬ ಇದೆ. ಎಲ್ಲ triple nine. In stock copies ಎಲ್ಲ ನೋಡ್ಬೋದು. ತುಂಬ ವೆಯ್ಟ್ ಇದೆ ಆ್ಯಕ್ಚುಲಿ, ಚೆನ್ನಾಗಿದೆ ನೋಡ್ಬೋದು, ಚೆನ್ನಾಗಿದೆ ಇವೆಲ್ಲ ಕ್ವಾಲಿಟಿ. ಇವು ನೋಡಿ ಗೈಸ್, ಇವೆಲ್ಲ ಒಳ್ಳೆ ಪ್ರೀಮಿಯಂ ಆಗಿದೆ. ಎಲ್ಲ ಪ್ರೈಸು ತ್ರಿಬಲ್ ನೈನ್ ಅಷ್ಟೇ. Actually M R P one six double nine. ನೋಡ್ಬೋದು ಗೈಸ್, ಇಲ್ಲೆಲ್ಲ ಆಫೀಸ್ ವೇರ್ಗೆ ಫಾರ್ಮಲ್ ಶೂಸು ಸುಮಾರು ಕಲರ್ಸ್ ಇದೆ, ಡಿಸೈನ್ಸ್ ಕೂಡ ವೆರೈಟಿ ವೆರೈಟಿ ಡಿಸೈನ್ಸ್ ಇದೆ ನೋಡ್ಬೋದು. ಇದೊಂದು ವೆರೈಟಿ, ಇದೊಂದು ವೆರೈಟಿ, ಇಲ್ಲಿ ಕೂಡ ಒಂದೆರಡು ವೆರೈಟಿ ಇದೆ, ಚೆನ್ನಾಗಿದೆ. ಎಲ್ಲ ತ್ರಿಬಲ್ ನೈನು. ಸುಮಾರು ಅಂದರೆ ಸುಮಾರು ಇದೆ. ಪ್ಲಸ್ ನೋಡ್ಬೋದು ಇವೆಲ್ಲ ಸ್ಪೋರ್ಟ್ಸ್ ವೇರ್ ಶೂಸು, ಕ್ಯಾಶುಯಲ್ ಆಗು ಯೂಸ್ ಮಾಡ್ಬೋದು, ಚೆನ್ನಾಗಿದೆ ಇವೆಲ್ಲ. ಕಲರ್ಸ್ ಡಿಫ್ರೆಂಟ್ ಡಿಫ್ರೆಂಟ್ ಕಲರ್ಸ್ ಅಂದರೆ ಒಂದು ಎರಡು ಮೂರು ಕಲರ್ ಇದೆ. ಸೈಜಸ್ ಈಗ ಸದ್ಯಕ್ಕೆ ಸೈಜಸ್ ಎಲ್ಲ ಇದೆ, ಬಟ್ ಕ್ರೌಡ್ ಹೆವಿ ಇದೆ. ಆದಷ್ಟು ಬೇಗ ಬಂದ್ಬಿಟ್ಟು ಗ್ರ್ಯಾಬ್ ಮಾಡ್ಕೊಳ್ಳಿ. ಈ ಕಲರ್ ನೋಡಿ ಒಂದು ಸ್ವಲ್ಪ ಚೆನ್ನಾಗಿದೆ ನೋಡ್ಬೋದು. ಇವು ನೋಡಿ, ಈ ಶಾರ್ಟ್ಸ್ ಎಲ್ಲ ಅಷ್ಟೇ, ಎಲ್ಲ ತ್ರೀ ನೈನ್ ನೈನ್ಗೆ ತುಂಬ ಚೆನ್ನಾಗಿದೆ.
ಇನ್ನ ಸುಮಾರು ಇದೆ ಅಪ್ಪ ಕಲೆಕ್ಷನ್ಸ್ ಇಲ್ಲಿ. ಬಟ್ ಪ್ರೈಸ್ ಎಲ್ಲ ಫೋರ್ ಹಂಡ್ರೆಡ್ ಸ್ಟಾರ್ಟಿಂಗು. ಓಕೆ, ಒಂದು ಸ್ವಲ್ಪ ಪ್ರೀಮಿಯಂ ಬಟ್ಟೆ ತಗೋ ಹಾಕೋಬೇಕು, ಹುಡುಕಿ ಚೆನ್ನಾಗಿರೋ ಸಿಗುತ್ತೆ. ಸ್ನೀಕರ್ಸ್ ಎಲ್ಲ ಚೆನ್ನಾಗಿರೋ ಬೇಕು ಅಂತಂದ್ರೆ ಬಂದು ಆರಾಮಾಗಿ ತಗೋಬೋದು, ಕಣ್ಣು ಮುಚ್ಕೊಂಡು ತಗೋಬೋದು. ಆ ಥರ ಪೀಸಸ್ ಇದೆ. ಒನ್ ಟೂ ಡಬಲ್ ನೈನ್ಗೆ, ಏಯ್ಟ್ ಡಬಲ್ ನೈನ್ಗೆ, ತ್ರಿಬಲ್ ನೈನ್ಗೆ ಸಖತ್ತಾಗಿದ್ದಾವೆ. ಗೈಸ್, ನಾನು ಒಂದೆರಡು ಡ್ರೆಸ್ನ ಟ್ರಯಲ್ ಮಾಡೋಣ ಅಂತ ಅನ್ಕೊಂತ ಇದ್ದೀನಿ. ನೋಡೋಣ, ಒಂದೆರಡು ಡ್ರೆಸ್ ಟ್ರಯಲ್ ಮಾಡ್ತೀನಿ. ನಿಮ್ಗೆ ಇಷ್ಟ ಆದರೆ ನೀವು ಬೇಕಿದ್ರೆ ಬಂದು ತಗೊಳ್ಳಿ, ಇಷ್ಟ ಆದರೆ ಮಾತ್ರ ತಗೊಳ್ಳಿ, ಏನು ಫೋರ್ಸ್ ಇಲ್ಲ. ಗೈಸ್, ಇದೊಂದು ಶರ್ಟು, ಟೀ ಶರ್ಟು ನೋಡ್ಬೋದು. ಆ್ಯಕ್ಚುಲಿ ಒಂದು ಲೈಟ್ ಪ್ಯಾಂಟ್ಗೆ ಮಸ್ತಾಗಿ ಸೂಟ್ ಆಗುತ್ತೆ. ಗೈಸ್, ಇದು ನೋಡಿ ವೆಸ್ಟು ಚೆನ್ನಾಗಿದೆ. ಈ ವೆಸ್ಟ್ ಮೇಲೆ ಒಂದು ಅಪ್ಪರ್ ಹಾಕೋಬೇಕು, ಚೆನ್ನಾಗಿರೋದು, ಮಸ್ತಾಗಿ ಕಾಣುತ್ತೆ. ಹಾಕಿ ನೋಡೋಣ. ಗೈಸ್, ನೋಡ್ಬೋದು, ಇದು ಒಳಗಡೆ ವೆಸ್ಟು, ಕೆಳಗಡೆ ಅಪ್ಪರು, ಒಂದು ಒಳ್ಳೆ ಬ್ಯಾಗಿ ಪ್ಯಾಂಟು, ಸಖತ್ತಾಗಿದೆ ಆ್ಯಕ್ಚುಲಿ. ನೋಡ್ಬೋದು ಗೈಸ್, ಮಸ್ತಾಗಿದೆ ಇದು ಶರ್ಟು, ಜಿಪ್ಪಿ ಫಿನಿಶು ಸಖತ್ತಾಗಿದೆ. ಹಿಂದ್ಗಡೆ ಪ್ಯಾಟ್ರನ್ ಇದೆ ಆ್ಯಕ್ಚುಲಿ, ಒಳ್ಳೆ ಡಿಸೈನ್ ಚೆನ್ನಾಗಿದೆ. ನೋಡಿದ್ರಲ್ಲ ಬಡೀಸ್, ಸುಮಾರು ಅಂದ್ರೆ ಸುಮಾರು ಪ್ರಾಡಕ್ಟ್ಸ್ ಇದಾವೆ. ಎಲ್ಲ ಆಫರ್ಸು ಸುಮಾರು ಚೆನ್ನಾಗಿದಾವೆ. Shirts, T shirts, sweat shirts, ಒಂದೊಂದು ಪ್ರೈಸ್ ಅಂತೂ ನೆಕ್ಸ್ಟ್ ಲೆವೆಲ್ ಇದೆ. ಪ್ರಾಡಕ್ಟ್ಸ್ಗೆ ಈಸಿಯಾಗಿ ಕೊಡ್ಬೋದು. Triple nine, one two double nine. Quality ಸಖತ್ತಾಗಿದ್ದಾವೆ. ಒಂದೊಂದು ಕೂಡ ಓವರ್ ಹೈಪ್ ಆಗು ಇದಾವೆ. ಬಟ್ ಆದಷ್ಟು ನಿಮ್ಮ ನಿಯರೆಸ್ಟ್ ವೆಸ್ಟ್ ಸೈಡ್ಗೆ ಹೋಗಿ, ಸ್ಟೋರ್ಗೆ ಹೋಗ್ಬಿಟ್ಟು ವಿಸಿಟ್ ಮಾಡಿ. ಚೆನ್ನಾಗಿದ್ರೆ ಆಫರ್ ಹೆಂಗೋ ಇದೆ, ಬೈ ಮಾಡಿ. So that's all for today, guys. ಇನ್ನೂ ಈ ಥರ ಹೆಚ್ಚಿನ ವಿಡಿಯೋಸ್ಗಾಗಿ please subscribe Fitness and Fashion in Kannada YouTube channel.